ಈ ಕನ್ಫ್ಯೂಷನ್ನ ಕ್ಲಿಯರ್ ಮಾಡ್ತೀನಿ ಇವತ್ತು. ಏಕೆಂದರೆ ಈ ಪೊಲೀಸ್ ಸ್ಟೇಷನ್ ವಿಚಾರವಾಗಿ ಸುಮಾರು ಆರು ತಿಂಗಳಿಂದನೂ ನಾವು ಈ ನಾವು ಲೆಟ್ರನ್ನ ಲಾಸ್ಟ್ ಡಿಸೆಂಬರಲ್ಲೇ ನಾನು ಹೋಮ್ ಮಿನಿಸ್ಟರ್ ಅವ್ರಿಗೆ ಕೊಟ್ಟಿದ್ದೆ, ಇಲ್ಲಿ ಕ್ಯಾತ್ನಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ನ ಮಾಡಬೇಕು, ಅಪ್ಗ್ರೇಡ್ ಮಾಡಬೇಕಂತ. ಅವ್ರೇನು ಹೇಳಿದ್ರು ಅವಾಗ, ಇಲ್ಲಿಂದ ರಿಪೋರ್ಟ್ ಬರಬೇಕು ಅಂತ. ಅಂದರೆ ಗ್ರೌಂಡ್ ಲೆವೆಲಿಂದ ರಿಪೋರ್ಟ್ ಬಂದು ಎಸ್ ಪಿ ಕಡೆಯಿಂದ ರಿಪೋರ್ಟ್ ಬರಬೇಕು, ರಿಪೋರ್ಟ್ ಬಂದ ಮೇಲೆ ನಾವು ಅಲ್ಲಿ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನಾವು ಇಲ್ಲಿ ಏನೇನು ಮಾಡಬೇಕಾಯಿತು ಕೆಲಸಗಳನ್ನು ರಿಪೋರ್ಟ್ ಕಳ್ಸೋಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ವಿ. ಅದು ಇದ್ದಕ್ಕಿದ್ದಂಗೆ ಅಲ್ಲಿಂದ ಒಂದು ಆರ್ಡ್ರು ಬಂತು, ಏನು ಅಲ್ಲಿಗೆ ಪೊಲೀಸ್ ಸ್ಟೇಷನ್ ಆಗಬೇಕಂತ. ಅದನ್ನು ನಾವು ಹೋಗಿ ಪ್ರಶ್ನೆ ಮಾಡಿದ್ವಿ, ಈಗ ನೀವು ನಮಗೆ ಹೇಳಿದ್ರಿ ಇಲ್ಲಿಂದ ಮಾಡಬೇಕಂತ. ಅದನ್ನು ಆಮೇಲೆ ಅವ್ರಿಗೆ ಗೊತ್ತಾಗಿರಲಿಲ್ಲ ಅದು ಇಲ್ಲಿ ಈ ಮಾತುಕತೆ ಆಗಿರೋಂಥದ್ದು. ಅದು ನೋಡ್ಕೊಂಡವರು ಬದಲಾವಣೆ ಮಾಡಿಕೊಟ್ಟಿದ್ದು ಅಷ್ಟೇ.
ಚಿನಕುರಳಿ ದಿಲ್ಲಿಗೆ ಬಂದಿದೆ ಅನ್ನೋದು ಒಂದು ಆರೋಪ.
ಇಲ್ಲ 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 ಅದನ್ನೇ ಅದನ್ನೇ ಕ್ಲಾರಿಫಿಕೇಶನ್.
ಅಂದರೆ ಚಲುವರಾಯಸ್ವಾಮಿ
ಆಗಲೇ ಡಿಸೆಂಬರ್ಲಿ, ಯಾಕಂದರೆ ಎಲ್ಲ ಲೆಟರು ಡೇಟೆಡ್ ಲೆಟರ್ಗಳು ಎಲ್ಲ ಇದೆ. ಹೋಮ್ ಮಿನಿಸ್ಟರ್ ಅವ್ರಿಗೆ ಆವಾಗಲೇ ಕೊಟ್ಟಿದ್ವಿ ಇದನ್ನು ಮಾಡಿಸ್ಕೊಡಿ ಅಂತ. ಅದು ಕೆಲಸ ಅವ್ರು ನಮಗೆ ಮಾಹಿತಿ ಕೊಟ್ಟಿರೋ ಪ್ರಕಾರ ಇಲ್ಲಿಂದ ಬರಬೇಕು ಪ್ರಪೋಸಲ್ ಅಂತ, ಇಲ್ಲಿಂದ ಎಸ್ ಪಿ ಆಫೀಸ್ ಕಡೆಯಿಂದ ಎಲ್ಲ ರೀಸ್ ಎಲ್ಲ ಅಸೆಸ್ ಮಾಡಿ ಎಲ್ಲೆಲ್ಲಿ ಬೇಕು ಏನು ಮಾಡಬೇಕು ಅನ್ನೋದನ್ನು ಅದನ್ನು ಮಾಡೋಕ್ಕೋಸ್ಕರ ಮಾಡಿ ಆಗಲೇ ಕೆಲಸ ಶುರುವಾಗಿತ್ತು. ಇದು ಇದಕ್ಕೆ ಆರ್ಡರ್ ಬಂದು ನಮಗೂ ನಮಗೂ ಗೊತ್ತಿರಲಿಲ್ಲ ಇದು.
ಪೊಲೀಸ್ ಸ್ಟೇಷನ್ಗೆ ನಡೀತಿದೆ ಸರ್ ಅಭಿವೃದ್ಧಿ ಸ್ಥಾಪನೆ.
ಏ ಈಗ ಕ ಈಗ ಮೂವ ಈ ಮಿನಿಸ್ಟರ್ ಹತ್ರ ಡೇಟ್ ಕೇಳಿದ್ದೀವಿ, ಮೂವತ್ತು ಮೂವತ್ತೊಂದನೇ ತಾರೀಕು ಅಂತ ಹೇಳಿದ್ವಿ. ಡೇ ಡೇಟ್ ಆದಮೇಲೆ ಡೇಟ್ ಕನ್ಫರ್ಮ್ ಆದಮೇಲೆ ಇನಾಗ್ರೇಟ್ ಮಾಡ್ತೀವಿ. ಈಗ ಇಲ್ಲಿ ಬಂದೆಲ್ಲ ನೋಡ್ಕೊಂಡು ಹೋಗಿದ್ದಾರೆ, ಶುರು ಆಗುತ್ತೆ.
ಸರಿ, ತಾಲೂಕು ಮಟ್ಟದ ಜನಸಂಪರ್ಕ ಸಭೆ ತುಂಬ ಅವಶ್ಯಕತೆ ಇದೆ. ಶಾಸಕರು ಜನಗಳ ಹತ್ರ ತುಂಬ ಹತ್ರ ಆಗಬೇಕಾಗಿದೆ ಇನ್ನೂ ಮತ್ತಷ್ಟು ಅಷ್ಟು ಸಮೀಪ ಸಿಗ್ತಿಲ್ಲ. ಸಾರ್ವಜನಿಕರ ಸಮಸ್ಯೆಗಳನ್ನ ತಮ್ಮ ಹತ್ರ ಹೇಳೋದಕ್ಕೆ ಸರಿಯಾಗಿ ಹತ್ರದಲ್ಲಿ ಸಿಗ್ತಿಲ್ಲ ಮನವಿ ಕೊಡೋಷ್ಟು. ಒಂದು ದೊಡ್ಡ ಮಟ್ಟದ ಜನಸಂಪರ್ಕ ಸಭೆ ಅವಶ್ಯಕತೆ ಇದೆ ಅನ್ನೋದು ಒಂದು ವಾದ.
ಸಿ I think C ಸಭೆ ನಮಗೇನು ಸಮಸ್ಯೆ ಇಲ್ಲ. ಸಭೆಗಳ ಗಳನ್ನ ತಗೊಂಡು ಅದನ್ನ ನಾನು ಕೆಲಸ ಮಾಡಬೇಕು ಅಂದರೆ ಅದನ್ನ ಒಂದು ಪರಿಹಾರ ಕೊಡಿಸ್ಬೇಕು. ಅದಿಲ್ಲ ಅಂದರೆ ಸುಮ್ಮನೆ ಸಭೆಗೋಸ್ಕರ ಸಭೆ ಮಾಡೋಕೆ ಇಷ್ಟ ಇಲ್ಲ ನನಗೆ. ಅಂದರೆ ನನ್ನ ವೈಯಕ್ತಿಕವಾಗಿ ಸುಮ್ಮನೆ ಆಯಿತು ಬಂದರು ಇಸ್ಕೊಂಡ್ರು ಹೋದ್ರು ಅರ್ಜಿನ, ಆಮೇಲೆ ಏನು ಕೆಲಸ ಆಗಲಿಲ್ಲ ಅನ್ನೋದು. ಅದಕ್ಕೋಸ್ಕರ ಈ ಪಂಚಾಯತಿ ಪಂಚಾಯತಿನ ಮಾಡ್ತಾ ಇರೋಂಥದ್ದು ಕಾರ್ಯಕ್ರಮನ ಅದೇ ಕಾರಣಕ್ಕೋಸ್ಕರ ಮಾಡ್ತಾ ಇರೋಂಥದ್ದು. ಯಾಕೆಂದರೆ ನಾವು ಇನಿಷಿಯಲಿ ಮಾಡಿದ್ವಿ, ಒಂದು ಪಂಚಾಯತಿನ ಬೆಳಗ್ಗೆ ಸಾಯಂಕಾಲ ಹೋದ್ವಿ, ಎಲ್ಲ ಊರುಗಳಿಗೆ ಹೋದ್ವಿ, ಎಲ್ಲ ಅಹವಾಲುಗಳನ್ನ ತಗೊಬಂದ್ವಿ, ಒಂದು ಐದು ಪರ್ಸೆಂಟ್ ಕೆಲಸ ಆಯ್ತು ಅಷ್ಟೇ.
ಯಾಕೆಂದರೆ ಅಧಿಕಾರಿಗಳು ತಗೊಂಡೋದ್ರು ಎಲ್ಲ ವಿಷಯಗಳನ್ನು, ಅಹವಾಲುಗಳನ್ನು. ಆಮೇಲೆ ಅವ್ರುಗಳು ಅವ್ರ ಕೆಲಸದಲ್ಲಿ ಬ್ಯುಸಿ ಆಯಿತು, ಬಿಟ್ಟರು. ಈ ಸತಿ ಜನಸಂಪರ್ಕ ಸಭೆ ಮಾಡೋಕ್ಕೆ ಸಮಸ್ಯೆ ಏನಿಲ್ಲ ನನಗೆ. ಮಾಡಿದ್ರೆ ಅದು ಎಷ್ಟು ಮಟ್ಟಕ್ಕೆ ಸಕ್ಸಸ್ಫುಲ್ ಆಗುತ್ತೆ ಅನ್ನೋದು ಸುಮ್ಮನೆ ಕಣ್ಣೋರ್ಸೋಕ್ಕೋಸ್ಕರ ನಾನು ಮಾಡೋಕ್ಕೆ ಇಷ್ಟ ಇಲ್ಲ. ನಿಜವಾಗ್ಲೂ ಕೆಲಸ ಆಯ್ತದೆ ಅಂತ ಹೇಳಿದ್ರೆ ಯಾವ್ದು ಬೇಕಾದರೂ ನಾವು ಮಾಡೋಕ್ಕೆ ರೆಡಿ.
ಸರ್, ಪೊಲೀಸ್ ಸ್ಟೇಷನ್ ಬಗ್ಗೆ ಈಗ ಹೆಂಗಾಗ್ಬಿಟ್ಟಿದೆ ಸರ್, ಕ್ಯಾತ್ನಹಳ್ಳಿ ಚಿನಕುರಳಿ ಒಂದು ಪೈಪೋಟಿ ಥರ ಆಗ್ಬಿಟ್ಟಿದೆ, ಎರಡು ನಿಮ್ಮದೇ ಕ್ಷೇತ್ರ ಅನ್ನೋದು.
ಯಾವ ಊರು ದಯವಿಟ್ಟು ಅದನ್ನು ನಾನು ನಿಮ್ಮ ಮೂಲಕ ಜನರಲ್ಲಿ ಮನವಿ ಮಾಡ್ಕೊಳ್ಳೋದು, ಎಲ್ಲ ಕೆಲಸಗಳು ಎಲ್ಲ ಇಡೀ ನಮ್ಮ ಕ್ಷೇತ್ರಕ್ಕೆ ಮಾಡೋಕ್ಕೆ ಮಾಡೋ ಜವಾಬ್ದಾರಿ ನಮ್ಮದು. ನೀವು ನಮಗೆ ಗೆಲ್ಲಿಸಿ ಕಳಿಸಿದ್ದೀರಿ, ಜ ಜವಾಬ್ದಾರಿ ಕೊಟ್ಟಿದ್ದೀರಿ. ಕೆಲಸ ಮಾಡೋಕ್ಕೆ ನಾವು ಈ ಊರು ಆ ಊರು ಅಂತ ಅಲ್ಲ, ಈ ಕೆಲಸ ನಡೀತಾ ಇದ್ದನ್ನು ನಾವು ಹಿಂದೆನೇ ಕೆಲಸ ಶುರು ಮಾಡಿರೋದ್ರಿಂದ ಈ ಇಲ್ಲಿಗಾಗಲಿ ಅಂತ ಮಾಡಿದ್ದೀವಿ. ನಮ್ಮೂರು ಅಂತಲ್ಲ, ಇಲ್ಲಿ ಬೇಕಾಗಿತ್ತು. ಈಗ ನಿಮಗೆ ಗೊತ್ತಿರೋಂಗೆ ನಮ್ಮ ತಾಲೂಕಲ್ಲಿ ಐದು ಪೊಲೀಸ್ ಸ್ಟೇಷನ್ಗೆ ಹೋಗೋವು, ಕೆ ಆರ್ ಎಸ್ಗೆ ಹೋಗೋವು, ಇಲ್ಲಿಗೆ ಹೋಗವು, ಮೇಲ್ಕೋಟೆ ಮಾಮೂಲಿ ಇದೆ, ಪಾಂಡವಪುರಕ್ಕಿದೆ, ಈ ಥರ ಶ್ರೀರಂಗಪಟ್ಟಣ ಇದೆ. ಇವೆಲ್ಲ ಹೋಗೋದು ಬೇಡ ಅಂತೇಳಿ ನಾವು ಒಂದು ಕಡೆಗೆ ಬರಲಿ, ಜನರಿಗೆ ಅನುಕೂ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಮಾಡ್ತಾರೆ ಅಂತ. ಚಿನ್ಕುಳಿದು ನಾವು ಮುಂದಿನ ದಿನಗಳಲ್ಲಿ ಅದನ್ನು ರೆಡಿ ಮಾಡಿಸ್ಕೊಡ್ತೀವಿ. ನಾನೇ ನಿಂತ್ಕೊಂಡು ಮಾಡಿಸ್ತೀನಿ. ಅದು ಯಾವ ಆ ಥರದಲ್ಲಿ, ಯಾಕೆಂದರೆ ಅಲ್ಲೂ ಈಗ ನಾವು ಲೆಕ್ಕ ಹಾಕ್ದೋ ಮ್ಯಾಪ್ ಇಟ್ಕೊಂಡು ಎಸ್ ಪಿ ಅವ್ರ ಜೊತೆ ಎಲ್ಲಿ ಮಾಡಿದ್ರೆ ಒಳ್ಳೇದು, ಎಲ್ಲೆಲ್ಲಿ ಆದರೆ ಒಳ್ಳೇದು ಅನ್ನೋದನ್ನು ಲೆಕ್ಕಾಚಾರ ಹಾಕಿ ನಾವು ಮಾಡ್ತಾರೆ ಅಂಥದ್ದು. ಈಗ ನನ್ನ ಪ್ರಕಾರ ಕೇಳಿದ್ರೆ ಜಿಯೋಗ್ರಫಿಕಲಿ ನಾವು ನೋಡಬೇಕು ಅಂದ್ರೆ ಅಳ್ಕುಪ್ಪೆಲ್ಲ ಆದರೆ ಒಳ್ಳೇದು.
ಹ್ಞೂ ಎಲ್ಲ ನಿಯರ್ ಆಗುತ್ತೆ.
ಯಾಕೆಂದರೆ ಈಗ ಆ ಕಡೆಯಿಂದ ಎಲ್ಲರೂ ಪಕ್ಕನಲ್ಲಿ ಬರೋದು ತಪ್ತಿದೆ, ಆ ಕಡೆಯಿಂದ ಬರೋದು ತಪ್ತಿದೆ.
ಬನ್ನವಾಡಿ ಡಿಂಕಶೆಟ್ಟಹಳ್ಳಿಯಿಂದ ಬರಬೇಕಾಗುತ್ತೆ, ದೂರ ಆಗುತ್ತೆ.
ಇವೆಲ್ಲ ಯೋಚನೆ ಮಾಡಿ ಮಾಡಿದ್ದೀವಿ. ಈಗ ಪುನಃ ಇಲ್ಲಿಂದ ಔಟ್ ಪೋಸ್ಟ್ನ ಅಲ್ಲಿಗೆ ಮೂವ್ ಮಾಡಬೇಕು, ಅಲ್ಲಿ ಇದು ಮಾಡಬೇಕು, ಇವೆಲ್ಲ ಥರದ್ದು ಲೆಕ್ಕಾಚಾರ ಹಾಕಿ ನಾವು ನೋಡ್ಕೊಂಡು ಮಾಡ್ತಿರೋಂಥದ್ದು. ಅದು ನೀವು ಪ್ರಶ್ನೆ ಕೇಳಿದ್ದೇನೆ, ಚಿನಕುರಳಿಗೂ ಮಾಡಿಸಿ, ಹೌದು ಮಾಡಿಸ್ತೀವಿ.
ಸರ್, ಅಲ್ಲ ಅಲ್ಲ.